ಸ್ನೇಹಿತರೆ, ಎಲ್ಲೇ ಹೋದ್ರೂ ಕೂಡ ತಾಯ್ನಾಡಿಗಿಂತ ದೊಡ್ಡದು ಯಾವುದು ಇಲ್ಲ ಅಂತ ಹೇಳ್ತಾರೆ. ಜನ್ಮಭೂಮಿ ಅನ್ನೋದು ಆ ನೆನಪುಗಳಿಗೆ ಮಾತ್ರ ಅಲ್ಲ, ಅದೊಂದು ಭಾವನಾತ್ಮಕ ಸಂಬಂಧ ಅಂತಾನೆ ಹೇಳ್ಬೋದು. ನಾವು ಎಲ್ಲೇ ಹೋದ್ರೂ ಕೂಡ ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಆದ್ರೆ ನಮ್ಮ ತಾಯ್ನಾಡು ಹುಟ್ಟೂರಲ್ಲಿ ಬಂದ್ರೆ ಅದೇನೋ ಸಂತೋಷ, ನೆಮ್ಮದಿ ಅಂತಾನೆ ಹೇಳ್ಬೋದು. ಇದೇ ವಿಷಯವಾಗಿ ಈಗ ನಟಿ ಗೀತಾ ಅವರ ಬಗ್ಗೆ ತಿಳ್ಕೊಳ್ಳೋಣ. ನಟಿ ಗೀತಾ ಆ ಕಾಲದಲ್ಲೇ 80-90ರ ದಶಕದಲ್ಲಿ ನಟಿಸಿದ ಒಳ್ಳೆಯ ನಟಿ. ನಟಿ ಗೀತಾ ವಿಷ್ಣುವರ್ಧನ್, ಅಂಬರೀಷ್ ಹಾಗೆ ಕರಾಟೆ ಕಿಂಗ್ ಶಂಕರ್ ನಾಗ್, ಅನಂತ್ ನಾಗ್ ಅವರ ಜೊತೆ ನಟಿಸಿದ್ದಾರೆ. ಆ ಕಾಲದಲ್ಲಿಯೇ ಅವರೆಲ್ಲ ಟಾಪ್ ನಟರು. ಅಂತಹ ನಟರ ಜೊತೆ ನಟಿಸಿದ ಟಾಪ್ ನಟಿ ಗೀತಾ. ಹೀಗೆ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗಿದ್ದ ಗೀತಾ ಸ್ವಲ್ಪ ಕಾಲ ಬಿಟ್ಟು ವಿದೇಶಕ್ಕೆ ಹೋಗ್ತಾರೆ. ನಂತರ ಅಲ್ಲಿಂದ ವಾಪಸ್ ಬಂದು ಮತ್ತೆ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗ್ತಾರೆ ನಟಿ ಗೀತಾ. ಹಾಗಾದ್ರೆ ನಟಿ ಗೀತಾ ಎಲ್ಲಿಗೆ ಹೋದ್ರು, ಅಲ್ಲಿ ಐಷಾರಾಮಿ ಜೀವನ ಇದ್ರೂ ಕೂಡ ಅದನ್ನ ಬಿಟ್ಟು ಯಾಕೆ ಬಂದ್ರು, ಇವರ ಸಿನಿ ಜರ್ನಿಯಲ್ಲಿ ಹೇಗಿತ್ತು ಅಥವಾ ಇವರ ಸಿನಿ ಜರ್ನಿ ಹೇಗೆ ಆರಂಭ ಆಯ್ತು, ಇವರ ವೈಯಕ್ತಿಕ ಬದುಕು ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಆಗಿ ತಿಳಿದುಕೊಳ್ಳೋಣ. ನಟಿ ಗೀತಾ ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈನಲ್ಲಿ. ನಟಿ ಗೀತಾ ಅವಕಾಶಕ್ಕಾಗಿ ಎಲ್ಲೂ ಹೋಗ್ಲಿಲ್ಲ, ಆದ್ರೆ ಅವಕಾಶಗಳೇ ಇವರನ್ನ ಹುಡುಕಿಕೊಂಡು ಬಂದವು. ಆ ಕಾಲದಲ್ಲಿ ನಟಿ ಗೀತಾ ಮುದ್ದು ಮುದ್ದಾಗಿ ಸುಂದರವಾಗಿದ್ದಂತ ನಟಿ. ಹಾಗಾಗಿ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. 1978ರಲ್ಲಿ ಭೈರವಿ ಅನ್ನುವ ತಮಿಳು ಸಿನಿಮಾದ ಮೂಲಕ ರಜನಿಕಾಂತ್ ತಂಗಿಯ ಪಾತ್ರದಲ್ಲಿ ನಟಿ ಗೀತಾಗೆ ಅವಕಾಶ ಸಿಗುತ್ತೆ. ಆ ಸಮಯದಲ್ಲಿ ನಟಿ ಗೀತಾ 7ನೇ ತರಗತಿ ಓದ್ತಾ ಇರ್ತಾರೆ. ನಂತರ ನಟಿ ಗೀತಾ ಸಿನಿಮಾ ರಂಗದಲ್ಲಿ ಪೂರ್ತಿಯಾಗಿ ಆಕ್ಟಿವ್ ಆಗಿ ಬಿಡ್ತಾರೆ. ಆಗ ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಪೂರ್ತಿ ಗಮನ ಕೊಡದೆ ಡಿಸ್ಕಂಟಿನ್ಯೂ ಮಾಡ್ತಾರೆ. ನಂತರ ಗೀತಾ ತೆಲುಗು, ತಮಿಳು, ಮಲಯಾಳಂ, ಕನ್ನಡ, ಹಿಂದಿಯಲ್ಲಿ ಕೂಡ ಕೆಲವು ಸಿನಿಮಾಗಳಲ್ಲಿ, ಅಂದ್ರೆ ಸೌತ್ನ ಎಲ್ಲ ಭಾಷೆಗಳಲ್ಲಿ ಕೂಡ ನಟನೆ ಮಾಡ್ತಾರೆ. ಇವರಿಗೆ ಸ್ವಲ್ಪ ಯಶಸ್ಸು ಸಿಕ್ಕಿತ್ತು ಅಂದ್ರೆ ಮಲಯಾಳಂನ ಪಂಚಾಗ್ನಿ ಸಿನಿಮಾ ಮೂಲಕ. ಈ ಸಿನಿಮಾದಲ್ಲಿ ನಟಿ ಗೀತಾ ನಕ್ಸಲೈಟ್ ಪಾತ್ರವನ್ನ ಮಾಡಿರ್ತಾರೆ. ಹಾಗಾಗಿ ಈ ಸಿನಿಮಾ ನಟಿ ಗೀತಾಗೆ ಯಶಸ್ಸನ್ನ ತಂದುಕೊಡುತ್ತೆ. ಹೀಗೆ ಸಿನಿಮಾ ರಂಗದಲ್ಲಿ ಸಾಲು ಸಾಲು ಅವಕಾಶ ಬಂದ ನಟಿ ಗೀತಾ ಬ್ಯುಸಿಯಾಗಿ ಬಿಡ್ತಾರೆ. ನಂತರ ಕನ್ನಡ ಚಿತ್ರರಂಗಕ್ಕೆ ಹೇಗೆ ಎಂಟ್ರಿ ಕೊಟ್ರು ಅಂದ್ರೆ ಅದು ಕಾಳಿಂಗ ಸಿನಿಮಾ ಎನ್ನುವ ಮೂಲಕ.
ಅದು ವಿಷ್ಣುವರ್ಧನ್ ಅವರ ಜೊತೆ ನಟಿಸಿದ್ದು. ನಂತರ ಕನ್ನಡ ಚಿತ್ರರಂಗದಲ್ಲಿ ಸಾಲು ಸಾಲಾಗಿ ದೊಡ್ಡ ದೊಡ್ಡ ನಟರ ಜೊತೆ ಹೀರೋಯಿನ್ ಆಗಿ ನಟನೆಯನ್ನ ಕೂಡ ಮಾಡ್ತಾರೆ. ಹೀರೋಯಿನ್ ಅಂದ ಕೂಡಲೇ ನೆನಪಿಗೆ ಬರುವ ಸಿನಿಮಾಗಳು ಅಂದ್ರೆ ಆಕಸ್ಮಿಕ, ಎರಡು ರೇಖೆಗಳು, ಶ್ರೀನಾಥ್ ಅವರ ಜೊತೆಗಿನ ಹಾಗೂ ಅಣ್ಣ ಅವರ ಜೊತೆಗೆ ಧ್ರುವತಾರೆ, ಅಂಬರೀಷ್ ಅವರ ಜೊತೆಗೆ ಮೃಗಾಲಯ, ಅನುರಾಗ ಅರಳಿತು, ಶ್ರುತಿ ಸೇರಿದಾಗ, ದೇವತಾ ಮನುಷ್ಯ ಹಾಗೆ ಹಲವಾರು ಚಿತ್ರಗಳಲ್ಲಿ ನಟಿಸಿ ನಟಿ ಗೀತಾ ಸೈ ಎನಿಸಿಕೊಳ್ತಾರೆ. ನಂತರ ಗೀತಾ ಸ್ವಲ್ಪ ವರ್ಷಗಳ ಕಾಲ ಕನ್ನಡ ಇಂಡಸ್ಟ್ರಿಯಿಂದ ಬ್ರೇಕ್ ಅನ್ನ ತೆಗೆದುಕೊಳ್ತಾರೆ. ನಂತರ ಸ್ವಲ್ಪ ಕಾಲದ ನಂತರ ಪೋಷಕ ಪಾತ್ರದಲ್ಲಿ ಕೂಡ ನಟನೆಯನ್ನ ಮಾಡ್ತಾರೆ. ಹೀಗೆ ಸಾಲು ಸಾಲು ಸಿನಿಮಾಗಳನ್ನ ಮಾಡ್ತಾರೆ. ಆಗಿನ 80-90ರ ದಶಕದಲ್ಲಿ ಕೆಲವರಿಗೆ ನಟಿ ಗೀತಾ ಫೇವರೇಟ್ ಹೀರೋಯಿನ್ ಆಗ್ತಾರೆ. ಯಾಕಂದ್ರೆ ನಟಿ ಗೀತಾ ತಮ್ಮ ನಟನೆಯ ಮೂಲಕ ಅಷ್ಟು ಚಂದವಾದ ಛಾಪನ್ನ ಮೂಡಿಸ್ತಾರೆ. ಹಾಗೆಯೇ ಮುಖದಲ್ಲಿನ ಕಳೆ ಅಷ್ಟರ ಮಟ್ಟಿಗೆ ಇರುತ್ತೆ. ನಟಿ ಗೀತಾ ಪಂಚಭಾಷೆ ನಟಿ ಆಗ್ತಾರೆ. ಕನ್ನಡವನ್ನ ಹಾಗಿದ್ರೂ ಕೂಡ ಚೆನ್ನಾಗಿ ಮಾತನಾಡ್ತಾ ಇರ್ತಾರೆ. ಹಾಗಾಗಿ ಎಲ್ಲವೂ ಕೂಡ ಇವರನ್ನ ಕನ್ನಡತಿ ಅಂತಲೇ ಕರೀತಾ ಇದ್ರು. ಒಂದು ವಿಚಾರ, ಎಷ್ಟೋ ನಟಿಯರು ಕನ್ನಡ ಚಿತ್ರರಂಗದಿಂದ ಮುಂದೆ ಬಂದ್ರೂ ಕೂಡ ಬೇರೆ ಭಾಷೆಗಳಲ್ಲಿ ಅವಕಾಶ ಅನ್ನೋದು ಸಿಕ್ಕಿದಾಗ ಬೇರೆ ಚಿತ್ರರಂಗಕ್ಕೆ ಹೋಗಿ ಅಲ್ಲಿ ತಮ್ಮ ಕನ್ನಡವನ್ನೇ ಮರೆತು ಬಿಡ್ತಾರೆ. ಆದ್ರೆ ಗೀತಾ ಅವರ ಕನ್ನಡ ಅಭಿಮಾನವನ್ನ ನೋಡಿದ್ರೆ ಕನ್ನಡಕ್ಕೆ ದ್ರೋಹ ಮಾಡುವವರ ತಲೆಯ ಮೇಲೆ ಹೊಡೆದಂತೆ ಇದೆ. ಹಾಗಾಗಿ 80-90ರ ದಶಕದಲ್ಲಿ ನಟಿ ಗೀತಾ ಎಲ್ಲರಿಗೂ ಇಷ್ಟವಾಗಿದ್ರು. ಹೀಗೆ ಕನ್ನಡ ಮಾತ್ರವಲ್ಲದೆ ಬೇರೆ ಭಾಷೆಗಳಲ್ಲೂ ಕೂಡ ನಟಿಸ್ತಾ ಪಂಚಭಾಷಾ ನಟಿಯಾಗಿ ಬಹು ಬೇಡಿಕೆಯ ನಟಿಯಾಗ್ತಾರೆ. ನಂತರ 1997ರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಅದು ಅವರು ಒಬ್ಬ ಚಾರ್ಟೆಡ್ ಅಕೌಂಟೆಂಟ್ ಒಬ್ಬರನ್ನ ಮದುವೆ ಆಗ್ತಾರೆ. ಇವರು ಮದುವೆಯಾಗಿದ್ದು ನ್ಯೂ ಜೆರ್ಸಿಯಲ್ಲಿ. ಮದುವೆಯಾದ ನಂತರ ಸಿನಿಮಾ ರಂಗದಿಂದ ಲಾಂಗ್ ಬ್ರೇಕ್ ಅನ್ನ ತೆಗೆದುಕೊಂಡು ನಂತರ ವಿದೇಶಕ್ಕೆ ಹೋಗಿ ಸೆಟಲ್ ಆಗ್ತಾರೆ. ವಿದೇಶದಲ್ಲಿ ಇವರ ಜೀವನ ತುಂಬಾನೇ ಐಷಾರಾಮಿ ಜೀವನ. ಗಂಡನಿಗೆ ಕೈತುಂಬ ಸಂಬಳ, ಬಂಗಲೆ ಎಲ್ಲರೂ ಇದ್ರೂ ಕೂಡ ನಟಿಗೆ ಆಗಾಗ ಒಂದು ಸಣ್ಣ ಸಮಸ್ಯೆ ಕಾಡುತ್ತೆ. ಆದ್ರೂ ಕೂಡ ನಟಿ ಗೀತಾ ಅವರು ಯಾವ್ದಕ್ಕೂ ಯೋಚಿಸುವಂತೆ ಇರೋದಿಲ್ಲ. ಯಾಕಂದ್ರೆ ಎಲ್ಲವೂ ಕೂಡ ಅದ್ಭುತವಾಗಿತ್ತು. ನಂತರ ಮಕ್ಕಳು ಕೂಡ ಆಗ್ತಾರೆ. ಮಕ್ಕಳ ಜೊತೆ ಕಾರು, ಬಂಗಲೆ, ಆಳು ಕಾಳು ಎಲ್ಲ ಕೂಡ ಒಳ್ಳೆ ಲೈಫನ್ನ ನಟಿ ಗೀತಾ ಲೀಡ್ ಮಾಡ್ತಾ ಇದ್ರು. ಆದ್ರೆ ಅವರಿಗೆ ಮೊದ್ಲೇ ಹೇಳಿದಂತೆ ಒಂದು ಸಣ್ಣ ಸಮಸ್ಯೆ ಅವರನ್ನ ಕಾಡುತ್ತೆ. ಎಲ್ಲವೂ ಇದೆ, ಹಣ ಇದೆ, ಬಂಗಲೆ ಇದೆ, ಎಲ್ಲವೂ ಬೇಕು ಅಂದ್ರೆ ಮನೆ ಬಾಗಿಲಿಗೆ ಬರುತ್ತೆ. ಆದ್ರೂ ಕೂಡ ಅವರಿಗೆ ಒಂದು ಸಣ್ಣ ಸಮಸ್ಯೆ ಕಾಡ್ತಾ ಇತ್ತು. ಅದೇನಪ್ಪಾ ಅಂದ್ರೆ ಅದೇ ಅವರಲ್ಲಿ ಆ ನೆಮ್ಮದಿ. ಆ ನೆಮ್ಮದಿ ವಿದೇಶದಲ್ಲಿ ಸಿಗ್ತಾ ಇರ್ಲಿಲ್ಲ.
ಆಗ ಅವರು ಅಂದ್ಕೊಂಡ್ರು, ನಾನು ನನ್ನ ತಾಯ್ನಾಡಿಗೆ ಹೋಗಿ ಅಲ್ಲಿನ ಕಂಪನ್ನ ಸವಿಬೇಕು, ಸಂತೋಷವನ್ನ ಪಡಿಬೇಕು ಅಂತ ಅಂದ್ಕೊಂಡು ನಂತರ ಗಂಡನನ್ನ ಒಪ್ಪಿಸಿ ಅಲ್ಲಿನ ಕಾರು, ಬಂಗಲೆ, ಐಷಾರಾಮಿ ಜೀವನವನ್ನ ಬಿಟ್ಟು ತಾಯ್ನಾಡಿಗೆ ಅಂದ್ರೆ ಚೆನ್ನೈಗೆ ಬಂದು ವಾಸ ಮಾಡ್ತಾರೆ. ಇಲ್ಲಿಂದ ನಟಿ ಗೀತಾ ಮತ್ತೆ ತಿರುಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಆದ್ರೆ ಇವರಿಗೆ ಹೀರೋಯಿನ್ ಆಗಿ ಯಾವುದೇ ಚಾನ್ಸ್ ಸಿಗೋದಿಲ್ಲ. ಯಾಕಂದ್ರೆ ಕಾರಣ ಇವರಿಗೆ ಮದುವೆ ಆಗಿದೆ, ಮಕ್ಕಳಾಗಿದೆ, ಹಾಗೇನೆ ವಯಸ್ಸು ಕೂಡ ಆಗಿದೆ. ಹೀರೋಯಿನ್ ವಯಸ್ಸು ಕೂಡ ದಾಟಿದೆ. ಅಷ್ಟು ಮಾತ್ರ ಅಲ್ಲ, ಸಿನಿಮಾ ಬದುಕಿನಲ್ಲಿ ಕೂಡ ಸ್ವಲ್ಪ ಲಾಂಗ್ ಗ್ಯಾಪ್ ಆಗಿದ್ದು, ಹಾಗಾಗಿ ಇವರಿಗೆ ಹೀರೋಯಿನ್ ಅವಕಾಶಗಳು ಸಿಗೋದಿಲ್ಲ, ಪೋಷಕ ಪಾತ್ರಗಳು ಸಿಗುತ್ತೆ. ಮತ್ತೆ ತೆಲುಗು, ತಮಿಳು, ಮಲಯಾಳಂನಲ್ಲಿ ಆಕ್ಟಿವ್ ಆಗ್ತಾರೆ. ಆದ್ರೆ ಕನ್ನಡ ಸಿನಿಮಾ ರಂಗದಲ್ಲಿ ಅವಕಾಶಗಳು ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ಕನ್ನಡ ಕಾರ್ಯಕ್ರಮವೊಂದರಲ್ಲಿ ಬೇಸರ ಕೂಡ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಆಗಿನ ಕಾಲದಲ್ಲಿ ನಟಿ ಗೀತಾ ಅಣ್ಣ ಅವರ ಜೊತೆ, ಅಂಬರೀಶ್ ಅವರ ಜೊತೆ, ಶಂಕರ್ ನಾಗ್ ಅವರ ಜೊತೆ, ಹಾಗೇನೆ ಎಲ್ಲ ದೊಡ್ಡ ದೊಡ್ಡ ಟಾಪ್ ನಟರ ಜೊತೆ ನಟಿಸಿದ್ರು. ಹಾಗೆ ಒಂದು ರೀತಿಯಾದಂತಹ ಒಂದು ಸ್ಟಾರ್ ಪಟ್ಟವನ್ನ ಪಡ್ಕೊಂಡಿದ್ರು. ನಟಿ ಗೀತಾ ಕನ್ನಡದಲ್ಲಿ ನಟಿಸುವ ಹಂಬಲ ಅವರಿಗೆ ಹೆಚ್ಚಾಗಿತ್ತು. ಬೇರೆ ಬೇರೆ ಭಾಷೆಗಳಲ್ಲಿ ಹೆಚ್ಚಾಗಿ ಅವಕಾಶಗಳು ಬರ್ತಾ ಇದ್ವು. ಆದ್ರೆ ಕನ್ನಡ ಸಿನಿಮಾ ರಂಗದಲ್ಲಿ ಅವಕಾಶಗಳು ಇರಲಿಲ್ಲ. ಕೊನೆಗೂ ನಟಿ ಗೀತಾ ತಮ್ಮ ತಾಯ್ನಾಡಿನಲ್ಲಿ ನೆಮ್ಮದಿಯ ಜೀವನವನ್ನ ಕಂಡುಕೊಂಡು ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗಿ ಇದ್ದಾರೆ. ಇದು ನಟಿ ಗೀತಾ ಅವರ ಸಿನಿ ಜರ್ನಿ ಮತ್ತು ಲೈಫ್ ಸ್ಟೋರಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.